ಹಲೋ, ಹ್ಞೂ ಹೇಳೆ. ಅಯ್ಯೋ ಸಿಕ್ಕಿದ್ಲು ಕಣೋ, ಬೆಳಗ್ಗೆ ಹಾಲು ತರಕ್ಕೆ ಹೋಗಿದ್ದೆ, ಒಂದು ಅರ್ಧ ಗಂಟೆ ಕುಯ್ತಾಳೆ. ಅವಳ ಹತ್ರ ಯಾರು ರಾಮಾಯಣ ಕೇಳ್ತಾರೆ. ಓ ನಾನು ಸರಿಯಾಗಿ ಹೇಳ್ಬಿಟ್ಟೆ ಬಂದಿದ್ದೀನಿ ತಗ. ಫಸ್ಟು ನೀನು ಮನೆ ಹುಡುಕೆ, ಫಸ್ಟ್ ಮನೆ ಖಾಲಿ ಮಾಡು. ಇರು, ಆಮೇಲೆ ಮಾಡ್ತೀನಿ. ಹಂಗಲ್ಲ ಕಣ್ರಿ, ಕೆಲವು ಓನರ್ಗಳು ಕೆಲವು ಓನರ್ಗಳು ಅವ್ರ ಮನೆಗೆ ಹೋಗಿ ಏನಾರ ಸ್ವಲ್ಪ ಇಂಪ್ರೂವ್ ಆದರೆ ಸಾಕು, ಅಯ್ಯೋ ನನ್ನ ಮನೆಗೆ ಬಂದು ಮಗಳು ಮದುವೆ ಮಾಡಿದ್ಲು, ನನ್ನ ಮನೆಗೆ ಬಂದು ಸೈಟ್ ತಗೊಂಡ್ಲು, ನನ್ನ ಮನೆಗೆ ಬಂದು ಒಡವೆ ತಗೊಂಡ್ಲು, ಈ ಥರ ತುಂಬ ಒಂಥರ ಮಾತಾಡ್ತಾರೆ ರೀ. ಏ ಅವ್ರ ಮನೆಗೆ ಹೋಗಿನೇ ಇಂಪ್ರೂವ್ ಆಗಿದ್ದೀವ? ನಮ್ಮ ಗಂಡ ನಮ್ಮ ಮಕ್ಕಳು ನಾವು ಕಷ್ಟಪಡ್ದರೆ ನಾವು ಇಂಪ್ರೂವ್ ಆಗಿರ್ತೀವ? ಅವ್ರ ಮನೇಲಿ ಏನಾರ ನಿಧಿ ಇಕ್ಕಿರ್ತಾರ? ಹಂಗೆ ನಿಧಿ ಇಕ್ಕಿರೋದ್ರೆ ಯಾರಿಗೂ ಬಾಡಿಗೆನ ಕೊಡಬಾರ್ದಪ್ಪ, ಅವರೇ ಇನ್ನೂ ಶ್ರೀಮಂತ ಆಗೋಣ. ಕೆಲವು ಓನರು ಖುಷಿ ಪಡ್ತಾರೆ, ನನ್ನ ಮನೆಗೆ ಬಂದು ಏನೋ ಪಾಪ ಅವರು ಗಂಡ ಹೆಂಡ್ರು ಏನೋ ಹಿಂಗೆ ಬಂದಿದ್ರು ಚಿಕ್ಕ ಮಕ್ಳು ಕಟ್ಕೊಂಡು ಹೆಂಗೋ ಹಿಂಗೆ ಬಂದರು ಕಣಪ್ಪ, ಇಂಪ್ರೂವ್ ಆಗಿ ಹೋದ್ರು ಅಂತ ಖುಷಿ ಪಡ್ತಾರೆ. ಇವಾಗಲೂ ಇದ್ದಾರೆ ನಮ್ಮ ಜೊತೆ, ನಾವು ಇವಾಗಲೂ ಅವ್ರ ಮನೆಗಳಿಗೆ ಹೋಗ್ತೀವಿ ಆಯ್ತಾ. ಅಷ್ಟು ಖುಷಿ ಪಡೋರು ಇದ್ದಾರೆ, ಹುರ್ಕೊಂಡ್ ಸಾಯೋರು ಇದ್ದಾರೆ. ಕೆಲವು ಓನರ್ಗೆ ಅದು ಏನಾಗುತ್ತೆ ಏನಪ್ಪ, ಒಂಚೂರು ಇಂಪ್ರೂವ್ ಆದ್ರೂ ಕಣ್ಣೇ ಕುಕ್ಬಿಡುತ್ತೆ ಅವ್ರಿಗೆ. ಹಾಂ.